ನಿಮ್ಮಿಬ್ಬರಲ್ಲಿ ತುಂಬ ಸೀರಿಯಸ್ ವ್ಯಕ್ತಿ ಯಾರು? Jagappa ಅವರೇನು? ನೀವೇ ಅಂತ ಒಪ್ಕೋತೀರಾ? ನಿಮ್ಮ ಫಸ್ಟ್ celebrity ಕ್ರಶ್?
ನಂಗ ಯಶ್. Yes sir.
ನನಗೆ ರಮ್ಯ ಅವರು.
ಅದ್ನ್ಯಾಕೆ ಹಂಗೆ ನಾಚ್ಕೊಂಡು?
ನಂಗೆ ಇಷ್ಟ ಅವರು.
ಕ್ರಶ್ ಅಂದ್ರಲ್ಲ, ಶೈ ಶೈಫ್.
ಓಕೆ, ಇಬ್ಬರಿಗೂ ಕೇಳ್ತೀನಿ, ಯಾರಿಗೆ ತುಂಬ ಬೇಗ ಕೋಪ ಬರುತ್ತೆ?
ಇಬ್ಬರಿಗೂ.
ಇಬ್ರಿಗೂ ಬರುತ್ತೆ, ಇಬ್ರು ರೈಸ್ಗಳೇ ಆ್ಯಕ್ಚುಲಿ.
ಇಲ್ಲ, ಲೂಸ್ಗಳೇ.
ಸೆನ್ಸ್ ಆಫ್ ಹ್ಯೂಮರ್ ಯಾರಿಗೆ ಜಾಸ್ತಿ?
ಅದೇ ಕಾಮನ್ ಸೆನ್ಸ್ ಅಂತಾರಲ್ಲ ಆ ಥರ.
ಸೆನ್ಸ್ ಆಫ್ ಹ್ಯೂಮರ್, ನಗ್ಸೋ ಒಂದು ಸೆನ್ಸ್.
ಸೆನ್ಸಾ?
ಒಂದೊಮ್ಮೆ ನೀವು actor ಆಗದೆ ಹೋಗಿದ್ದಿದ್ರೆ ಯಾವ ಕ್ಷೇತ್ರದಲ್ಲಿ ಇರ್ತಾ ಇದ್ರಿ?
ನಾಟಕ, ಡ್ರಾಮಾ.
ಅದರಲ್ಲೇ ಇರ್ತ ಅದರಲ್ಲೂ ಆ್ಯಕ್ಟಿಂಗೇ ಒಟ್ನಲ್ಲಿ ಅದೇ.
ಅದರಲ್ಲೇ ಇರ್ತಿದ್ದೆ. ಹಾಂ, ಎಲ್ಲ ಏನಾದರೂ ಮೆಂಟರಿಂಗ್ ಗಿಂಟರಿಂಗ್ ಮಾಡ್ತಿದ್ದೆ, ಇಲ್ಲಾಂದರೆ ನಂದೇ ಒಂದು ಸಂಸ್ಥೆ ಓಪನ್ ಮಾಡ್ತಿದ್ದೆ, ಅದಂತೂ ಗ್ಯಾರಂಟಿ.
ಸೂಪರ್.
ನಾನು ಕಂಡಕ್ಟ್ರು ಇಲ್ಲ ಅಂದರೆ ಟೀಚರು.
ಪರಸ್ಪರ ಇಷ್ಟ ಆಗದೆ ಇರೋ ಗುಣ ಯಾವುದು?
ಎಷ್ಟೊಂದಿದೆ, ಯಾವ್ದು ಹೇಳೋದು?
ಇವನೇ ಅಂತ ಅಂದ್ಬಿಡುತ್ತೆ.
ಇಲ್ಲ, ತಮಾಷೆಗೆ ಕೇಳ್ತಿರೋದು ಅಂತ ಅನ್ಕೊಳ್ಳಿ.
ಹೌದಾ? ಇಷ್ಟ ಆಗದೆ ಇರೋ ಗುಣ
ಇಷ್ಟ ಆಗದೆ ಇರೋದು.
ಇವಳಲ್ಲಿ ಅತಿ ಕ್ಲೀನು. ಅಯ್ಯೋ, ಅಂದರೆ ಏನು ಅಂದರೆ ಒರ್ಸಿರೋದನ್ನೇ 20 ಸತಿ ಒರ್ಸಿದ್ರೆ ಅದು ಒರೆಸ್ಬಾರ್ದು.
ಅರ್ಥ ಆಗಲ್ಲ. ಏನು ಏನಿದೆ?
ಅಲ್ಲ, ಈಗ ಮೇಡಮ್ ಕಸ ಕಸಬರ್ಲಲ್ಲಿ ನೀವು ಕಸ ಗುಡಿಸಿದ್ರು ಕಸ ಹೋಗುತ್ತೆ, ನಾ ಕಸ ಗುಡಿಸಿದ್ರು ಗುಡಿಸು. ನಾ ಗುಡ್ಸಿದ್ಮೇಲೆ 2 ಸತಿ ಕಸ ಗುಡಿಸ್ತಾಳೆ.
ಅಷ್ಟು ಚೆನ್ನಾಗಿ ಬಿಡ್ಸಿರ್ತಾರೆ. ಆ ಕ್ಯಾರೆಕ್ಟರ್ ನಂಗೆ ಇಷ್ಟ ಆಗಲ್ಲ,
ಹಾಂ, ನೋಡಿ ನೋಡಿ, ನನಗೆ ಈ ಕ್ಯಾರೆಕ್ಟರ್ ಇಷ್ಟ ಆಗಲ್ಲ.
ನಂಗೆ ಈ ಕ್ಯಾರೆಕ್ಟರ್ ಇಷ್ಟ ಆಗಲ್ಲ.
ಆಮೇಲೆ ಇನ್ನೊಂದು ವಿಷಯ, ಈ ಬುಡಿ ಇಷ್ಟನೇ.
ಮನಸ್ಸಿಗೆ ತುಂಬ ಹತ್ತಿರವಾದ ಯಾವ್ದಾದ್ರು ಒಂದು ಸಿನಿಮಾ ನೀವು ನೋಡಿದ್ದು?
ಇದು ಯಜಮಾನ ಸಿನಿಮಾ.
ಓ,
ಇದು ಹೊಸದಲ್ಲ, ಹಳೇದು, ವಿಷ್ಣುವರ್ಧನ್ ಸರ್ದು ಯಜಮಾನ ಆಯ್ತಲ್ಲ ಅದು.
ಹಾ, ವಿಷ್ಣುವರ್ಧನ್ ಸರ್ದು. ಓ.
ಯಾಕೆ ಅಂದರೆ ನಮ್ಮಮ್ಮ ಆಲ್ಫಾ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು.
ಹ್ಮ್.
ಸೊ ಆ ಕೆಲಸದಲ್ಲಿ ಒಂದಷ್ಟು ಜನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹೋಗೋಣ ಅಂತ ಅಂದಾಗ ನಮ್ಮಮ್ಮ ನಮ್ಮ ಅತ್ತೆ ಮನೆಗೆ ಸ್ಕೂಲಿಂದ ಬಂದ ತಕ್ಷಣ ಬಿಡೋರು. ಅಲ್ಲಿಂದ ಬಿಟ್ಟು ವಾಪಸ್ ಬಂದು ಕರ್ಕೊಂಡು ನನ್ನನ್ನು ಸಿನಿಮಾ ಕರ್ಕೊಂಡು ಹೋಗ್ಬೇಕು, ಅವಳಿಗೆ ಸಿನಿಮಾ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಅಂದ್ಬಿಟ್ಟು ಮನೆವರೆಗೂ ಬಂದು ನಡ್ಕೊಂಡು, ಅವಾಗೆಲ್ಲ ಟೂ ವೀಲರ್ ಎಲ್ಲ ಆಟೋ ಎಲ್ಲ ಏನಿಲ್ಲ ಆಯಿತಾ, ಬಂದು ಕರ್ಕೊಂಡು ಹೋಗಿ ಸಿನಿಮಾ ತೋರಿಸೋರು. ತೋರಿಸಿರೋದು ಫಸ್ಟ್ ಸಿನಿಮಾ ನಮ್ಮಮ್ಮನ ಜೊತೆ ಕೂತ್ಕೊಂಡು ನೋಡಿದ್ದು ಯಜಮಾನ ಸಿನಿಮಾ. ಅದು ಇವತ್ತಿಗೂ ನನಗೇನಾದರೂ ಟಿವಿಲಿ ಬಂದರು ಇವತ್ತಿಗೂ ಮೊನ್ನೆನೂ ತುಂಬ ಎಮೋಷ್ನಲ್ ಆದೆ. ಆ ಸಾಂಗ್ ಆಗಿರಲಿ, ಆವಾಗಿಂದ ಬರ್ತಾ ಇದ್ದಿದ್ದ ಸಿನಿಮಾ ಹೆಂಗಿತ್ತು, ಲೈಕ್ ಆ ಬಾಂಧವ್ಯ, ಅಣ್ಣ ತಮ್ಮಂದ್ರೆ ಹೆಂಗಿರ್ತಿದ್ರು, ಹೊಸಬ್ರು ಯಾರಾದರೂ ಬಂದರೆ ಅತ್ತಿಗೆದಿರು ಅವ್ರು ಯಾವ ಥರ ಕನ್ವರ್ಟ್ ಆಗ್ತಿದ್ರು ಆ ಮನೆಗೆ, ಎಷ್ಟೇ ವಿಲನಿಶ್ ಇದ್ರೂ ಆ ಗುಣ ನೋಡಿ ಹೆಂಗೆ ಮೆಚ್ಕೋತಾ ಇದ್ರು, ಆ ಥರದ್ದೆಲ್ಲ ಒಳ್ಳೊಳ್ಳೆ ಸಿನಿಮಾ ಬರ್ತಿದ್ದಿದ್ದು ಆವಾಗಲೇ.
ಓ. ಹ್ಮ್. ಯಾ ಯಾ ಸೂಪರ್.
ಸೊ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಯಜಮಾನ ಸಿನಿಮಾ, ಅದು ತುಂಬ ಮೆಮೊರಬಲ್.
ನಿಮ್ಮ ತುಂಬ ಮನಸ್ಸಿಗೆ ಹತ್ತಿರವಾದ ಸಿನಿಮಾ?
ನನಗೆ ಇದು ಬಂಗಾರದ ಪಂಜರ.
ಓಹ್!
ಒಬ್ಬಟ್ಟು ಒಬ್ಬಟ್ಟು ಅವಯ್ಯ ಅವಯ್ಯ ನನಗೆ.
ಓ, ಅದು ಬಂದಾಗೆಲ್ಲ ಎಷ್ಟು ಇವರು ಇಮಿಟೇಟ್ ಮಾಡ್ತಿರ್ತಾರೆ, ಅದನ್ನು ಪದೇ ಪದೇ ಮಾಡ್ತಿರ್ತಾರೆ.
ಯಪ್ಪ.
ಹ್ಞೂ
ಸಖತ್ ಇಷ್ಟ ಅವರಿಗೆ.
ಸ್ಯಾಂಡಲ್ವುಡ್ನ ನಿಮ್ಮ ನೆಚ್ಚಿನ comedians?
Sadhu sir, Umashree ma'am.
Sadhu sir, Ranganna Raghu sir.
ಹಾಂ, ಎಸ್
ಆಮೇಲೆ
ಎಲ್ಲರೂ ಇಷ್ಟ ಆಗ್ತಾರೆ ಒಂಥರ.
ಎಸ್ ಎಸ್, ಯಾರಿಗೆ ಯಾರು ಇಷ್ಟ ಇಲ್ಲ, ಎಲ್ಲರೂ ಇಷ್ಟನೇ.
ಹಂಗೆ ಕೇಳಿದ್ರೆ ಸಾಧು ಸರ್, ರಂಗಣ್ಣ ರಘು ಸರ್. ಆ್ಯಕ್ಚುಲಿ ನಾನು ಆ್ಯಕ್ಟಿಂಗ್ ಅಂತ ಒಂದು ಇವ್ರ ಥರನೂ ಮಾಡಬೇಕಲ್ಲ ಅಂದಿದ್ದು ಚಿಕ್ಕಣ್ಣ ಮತ್ತು ನಮ್ಮ ಕುರಿ ಪ್ರತಾಪಣ್ಣ.
ಇಂದಿಗೂ ಮನಸ್ಸಲ್ಲಿ ಉಳಿದಿರುವಂಥ ನಿಮ್ಮ ನೆಚ್ಚಿನ ಬಾಲ್ಯದ ನೆನಪು?
ಆಲ್ಮೋಸ್ಟ್ ಅಲ್ಲೂ ಅಜ್ಜಿ ಜೊತೆ ಆಟ ಆಡಿದ್ದೆ, ನಂಗೆ ಭಾಳ ನೆನಪು. ಅದಾದಮೇಲೆಲ್ಲ ಜವಾಬ್ದಾರಿ ಬಿದ್ದುಬಿಟ್ಟೆ ಮೇಡಮ್. ನಾನು ಊರಲ್ಲಿ ಕಳೆದಿದ್ದೆ ಬಾಲ್ಯದ ನೆನಪು ಭಾಳ ಇಷ್ಟ ಆಗೋದು.
ಬಾಲ್ಯ ಅದು ಯಾವ ಊರಂದ್ರೆ?
ಗುಂಡ್ಲುಪೇಟೆ ದೊಡ್ಡತಿಪ್ಪೂರು ಅಂತ, ಗುಂಡ್ಲುಪೇಟೆ ಆಯಿತು, ಚಾಮರಾಜನಗರ
ಗುಂಡ್ಲುಪೇಟೆ.
ಚಾಮರಾಜನಗರ ಡಿಸ್ಟ್ರಿಕ್ಟ್.
ಡಿಸ್ಟಿಕ್ಕು.
ಓ ಸೂಪರ್.
ನಾನು ಅಲ್ಲಿ ಬಾಲ್ಯದಲ್ಲಿ ಹಳ್ಳೀಲಿ ಕಳೆದಿದ್ದ ಆ ನೇಚರು ಹಾಗೂ ಆ ಗೋಲಿ ಆಟ ಸಂಜೆ ಹೊತ್ತು, ಹೂಚೆಂಡಾಟ, ಅದು ಲಗೋರಿ, ಮಾವಿನಹಣ್ಣು ಕಿತ್ಕೊಬರೋದು, ಈ ಚಿಟ್ಟೆ ಹಿಡಿಯೋಕೆ ಹೋಗೋದು, ಬರೀ ಇಂಥ ತೆಂಗಿನ ಮರ ಹತ್ತೋದು, ಈ ಥರದ್ದೆಲ್ಲ ಹಳ್ಳೀಲಿ ನಾವು ಅದೇ ನನಗೆ ತುಂಬ ನೆನಪು.
ಹೌದು.
ಅದು ಬಿಟ್ಟರೆ ಇನ್ನೆಲ್ಲ ಸಿಟಿಲೆಲ್ಲ ನಾನು ಆಲ್ಮೋಸ್ಟ್ ಅಲ್ಲಿ ಬೆಳೆದೇ ಇಲ್ಲ.
ಹ್ಮ್
ಅಂದರೆ ಬೆಳೆದಿದ್ದೆಲ್ಲ ಜವಾಬ್ದಾರಿಯುತವಾಗ್ಬಿಡ್ತು. 6ನೇ ಕ್ಲಾಸ್ 7ನೇ ಕ್ಲಾಸಿಗೆ ಬಂದು 2 ವರ್ಷ ಏನು ಅಷ್ಟು ಬರೀ ಟ್ರಾಫಿಕ್ ಸಿಮೆಂಟ್ ಅನ್ನಿಸ್ತಿತ್ತು.
ಹ್ಮ್
ಅದಾದಮೇಲೆ 8ನೇ ಕ್ಲಾಸಿಂದ ಕೆಲ್ಸಕ್ಕೆ ಹೋಗ್ಬಿಟ್ಟೆ. ಸ್ಕೂಲ್ಗೆ ಹೋಗು, ಕೆಲ್ಸಕ್ಕೆ ಹೋಗು, ಸ್ಕೂಲ್, ಆ ಥರ ಆಗ್ಬಿಡ್ತು.
ಹ್ಮ್
ನಾನು ಸಿಟೀಲಿ ಹುಟ್ಟಿ ಬೆಳೆದಿದ್ರು ಸೇಮ್ ಇವ್ರು ಏನು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ನಾನು ಅಷ್ಟೂ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ.
ಹಾಂ.
ನಮ್ಮಮ್ಮ ಅವರ ಅಮ್ಮನೂರು ರಾಮನಗರ, ಸುಗ್ನಳ್ಳಿ ಅಂತ.
ಹ್ಮ್.
ಸೊ ಅಲ್ಲಿ ನಾನು ನನ್ನ ಬಾಲ್ಯನ ಕಂಪ್ಲೀಟಾಗಿ ಕಳೆದಿದ್ದು. ಸೊ ಮಾವಿನ ಹಣ್ಣು ಕೀಳೋದಾಗಿರ್ಬೋದು, ಅದು ಸೇಮ್ ಲಗೋರಿ, ಕುಂಟೆಬಿಲ್ಲೆ, ಆಮೇಲೆ ಕಲ್ಲಾಟ ಆಡೋದು, ಗೋಲಿ ಆಡೋದು, ಅದನ್ನೆಲ್ಲ ಬೆಂಗಳೂರಿಗೆ ಬಂದು ಪ್ರಯೋಗ ಮಾಡ್ತಿದ್ದೆ. ಅವರೆಲ್ಲ ನಾನು ಬೇರೆ ಥರನೇ ನೋಡೋರು. ಅದು ಅಲ್ಲಿಂದ ಅಲ್ಲಿಗೆ ಇಟ್ಕೋಬೇಕು,
ಹೌದು,
ಇದು ಯಾವ ಆಟ ಆಡ್ತಿರೋದು ಇದು ಅಂತ.
ಇಲ್ಲಿಂದ ಇಲ್ಲಿಗೆ ಇಡು. ಆಮೇಲೆ ಗೊತ್ತಾಯ್ತು ನನಗೆ, ಓಕೆ ಡಿಫ್ರೆನ್ಸ್ ಇದೆ ಗುರು ಅಂತ ಅಂದ್ಬಿಟ್ಟು.
ಎಸ್.
ಸೊ ಅಲ್ಲೆಲ್ಲ ಏನು ಹೊಸ ಹೊಸ ಆಡ್ಕೊಂಡು, ಇದು ಯಾವ ಆಟ, it's not nice, ಯಾಕಮ್ will play some carrom ಅಂದ್ಬಿಟ್ಟು ಕರ್ಕೊಂಡು ಹೋಗೋರು ನನ್ನ.
ಏನಿಲ್ಲ ಮೇಡಮ್. ಈಗ ಹೆಂಗಾಗಿದೆ ಹೇಳಿ? ಅವಾಗ ನಮ್ಮನ್ನು ಗ್ರೌಂಡಲ್ಲಿ ಬಂದು ಹುಡ್ಕೋರು, ಈಗ ಆಟ ಆಡೋಕೆ ಮಕ್ಕಳು ಗ್ರೌಂಡ್ ಹುಡುಕ್ತಾ ಇದ್ದಾರೆ.
ಏ ಸೂಪರ್.
ಅಷ್ಟೇ ವ್ಯತ್ಯಾಸ.
ನಿಜ ಗ್ರೌಂಡ್ ಹುಡುಕ್ಬೇಕು ಇವಾಗ ನಾವು.
ನಿಜವಾಗ್ಲೂ ಮನೆಗೆ ಬರ್ತಿರ್ಲಿಲ್ಲಪ್ಪ ನಾವೆಲ್ಲ, ಸೀರಿಯಸ್ಲಿ.
ನಾನು
ನಾನು ಆಚೆ ಬಿದ್ದರೆ ಅಂತೂ ಹೋಮ್ವರ್ಕ್ ಮಾಡೋಕ್ಕೂ ಇರ್ತಿರ್ಲಿಲ್ಲ.
ಅಯ್ಯೋ,
ಅದಕ್ಕೆ SSLC ಆ ಪಾಟಿ ಮಾರ್ಕ್ಸ್ ಬಂದಿದ್ದು ನನಗೆ. ಜಸ್ಟ್ ಮಾರ್ಕ್ಸು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು ಪಾಪ. ಅಷ್ಟು ಚೆನ್ನಾಗಿ ಆಟಾಡ್ತಿದ್ವಿ ಅಲ್ಲ.
ಏಯ್ ಸೂಪರ್.
ಅದೆಲ್ಲ ಅದೇ ಲೈಫಲ್ಲಿ ನಿಮಗೆಲ್ಲನೂ ಕಲಿಸೋದು.
ಲೈಫ್ ಬಗ್ಗೆ ನಿಮ್ಮ ಪರ್ಸೆಪ್ಷನ್ ಏನು?
ಲೈಫಲ್ಲಿ ಬಂದಿದ್ದನ್ನೆಲ್ಲ ತೊಗೋಬೇಕು. ಆ್ಯಂಡ್ ಒಳ್ಳೇದಾಗಲಿ ಕೆಟ್ಟದಾಗಲಿ, ಬೇರೆಯವ್ರಿಗೆ ಕೆಟ್ಟದ್ದನ್ನು ಬಯಸದೇ ಇದ್ದರೆ ಸಾಕು, ಅವ್ರಿಗೆ ಒಳ್ಳೇದು ಮಾಡದೇ ಇದ್ರೂ ಪರವಾಗಿಲ್ಲ.
ಸೂಪರ್.
ನಾವು ಅನ್ಕೊಂಡಂಗೆ ಏನೂ ನಡೆಯಲ್ಲ, ಅದು ಅನ್ಕೊಂಡಂಗೆ ಹೋಗ್ತಿರುತ್ತೆ. ನೀವು ಆರಾಮಾಗಿ ಹೋದರೆ ಸಾಕು ಅಷ್ಟೇ.
ಸ್ವೀಕರಿಸ್. ಹೌದು.